ಹತ್ತು ವರ್ಷ ಆಳಿದ್ದೇವೆ, ಮುಂದೆಯೂ ಆಳುತ್ತೇವೆ, ಇನ್ನು ಇಪ್ಪತ್ತು ವರ್ಷ ನಮ್ದೇ ಆಡಳಿತ ಎಂದ ಪ್ರಧಾನಿ. ಕಾಂಗ್ರೆಸ್ಗೆ ನರೇಂದ್ರ ಮೋದಿ ಚಾಲೆಂಜ್. ಮುಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದ ವಾಸನೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧವೇ ಬಿಜೆಪಿ ಆಪಾದನೆ. ಕೇಸರಿ ಕಲಿಗಳ ಧೋರಣೆಗೆ ಸಿಎಂ ಸಿದ್ದು ಖಂಡನೆ. ರಾಜ್ಯದ ಹಲವೆಡೆ ಭಾರೀ ಮಳೆಯ ಮುನ್ಸೂಚನೆ. ಕರಾವಳಿ ಭಾಗದಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ. ಮೀನುಗಾರರು ಎಚ್ಚರಿಕೆಯಿಂದ ಇರುವಂತೆ ಸೂಚನೆ. ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಟೀಂ ಇಂಡಿಯಾಗೆ ಸೈಕ್ಲೋನ್ ಸಂಕಷ್ಟ. ಸ್ವದೇಶಕ್ಕೆ ಮರಳಲು ಸ್ಪೆಷಲ್ ಫ್ಲೈಟ್ ಬುಕ್. ನಾಳೆ ಪ್ರಧಾನಿ ಮೋದಿ ಜೊತೆ ಮೀಟಿಂಗ್. ದರ್ಶನ್ ಪರ ನಿರ್ಮಾಪಕರ ಬ್ಯಾಟಿಂಗ್. ಜೈಲಿನಿಂದ ಬಂದ್ಮೇಲೆ ದರ್ಶನ್ಗೆ ಡಬಲ್ ಕ್ರೇಜ್. ಬಾಕ್ಸ್ ಆಫೀಸ್ನಲ್ಲಿ ಸಖತ್ ಕಲೆಕ್ಷನ್ ಎಂದ ಕೆ ಮಂಜು.